ಹಲೋ ಹಾಯ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನಾನಿವತ್ತು ಒಂದು ಒಳ್ಳೆಯ ರೆಸಿಪಿ ಜೊತೆ ಬಂದಿದ್ದೀನಿ. ಯಾವುದದು ರೆಸಿಪಿ ನೋಡ್ಕೊಂಡು ಬರೋಣ ಕ್ವಿಕ್ಕಾಗಿ. ಬನ್ನಿ ಹಾಗಿದ್ರೆ ನೋಡ್ಕೊಬರೋಣ. ಬನ್ನಿ ಬನ್ನಿ ಬನ್ನಿ. ನೋಡಿ, ಪತ್ತಾ ಗೋಬಿ, ಎಲೆ ಕೋಸಲ್ಲಿ ಗೋಬಿ ಮಾಡೋದನ್ನು ನೋಡ್ಕೊಬರೋಣ. ನಾನಿಲ್ಲಿ ಸೆಜ್ವಾನ್ ಸಾಸ್ ಕೂಡ ಮಾಡೋಕ್ಕೆ ನಾನು ಇಟ್ಕೊಂಡಿದ್ದೀನಿ. ಟೊಮೆಟೊ ಒಂದು 7-8 ಟೊಮೆಟೊ ಕಟ್ ಮಾಡಿ ನೀರಿಗೆ ಹಾಕಿ ಬೇಯಕ್ಕಿಟ್ಟಿದ್ದೀನಿ. ಇಲ್ಲಿ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಎಲೆಕೋಸನ್ನು ನೀಟಾಗಿ ಒಂದು ಸ್ವಲ್ಪ ಉಪ್ಪು ಹಾಕಿ ನೀರಲ್ಲಿ ಒಂದು 5 ನಿಮಿಷ ನೆನೆಯೋಕೆ ಬಿಟ್ಬಿಟ್ಟು ಆಮೇಲೆ ನೀಟಾಗಿ ಶೋಧಿಸ್ಕೊಳ್ಳೋಣ. ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿಡೋಣ. ಒಂದು 5 ನಿಮಿಷ ಬಿಟ್ಟರೆ ಅದರಲ್ಲಿರುವಂಥ ಔಷಧಿ ಹುಳ ಆಗಲಿ ಏನಾದರೂ ಸ್ವಲ್ಪ ನೀರಲ್ಲಿ ಹೋಗ್ಬಿಡುತ್ತೆ. ಒಂದೆರಡು ಸತಿ ತೊಳೆದ್ಬಿಟ್ಟು ಸ್ಟ್ರೈನ್ ಮಾಡಿ ಇಟ್ಕೊಳ್ಳೋಣ. ಈ ಥರ ಸಣ್ಣಕ್ಕೆ ಹೆಚ್ಚಿ ನೀರಿಗೆ ಹಾಕ್ಕೊಂಡು ತೊಳ್ಕೊಬೇಕು. ಉಪ್ಪು ಹಾಕಿ ಸ್ಟ್ರೈನ್ ಮಾಡಿಟ್ಕೊಂಡು ಈ ಕಡೆ ಟೊಮೆಟೊ ಕೂಡ ಬೇಯ್ತಾ ಇದೆ. ಸೆಜ್ವಾನ್ ಸಾಸ್ ಅಥವಾ ಈ ಸಾಸ್ ಗೋಬಿಗೆ ಹಾಕುವಂಥ ಸಾಸ್, ಈ ಮಂಚೂರಿಯನ್ ಮಾಡುವಾಗ ಇದನ್ನು ಹಾಕಿದ್ರೆ ತುಂಬ ಟೇಸ್ಟಿಗಾಗುತ್ತೆ. ಈಗ ಒಂದು ಅರ್ಧ ಟೀ ಸ್ಪೂನ್ ಅರಿಶಿನ, ಆಮೇಲೆ ಒಂದು ಬೌಲು ಅಥವಾ ಎಷ್ಟು ಕ್ವಾಂಟಿಟಿಗೆ ನೀವು ಎಷ್ಟು ಮಾಡ್ತೀರ ಅಷ್ಟು ನೋಡಿಕೊಂಡು ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಕಾರ್ನ್ಫ್ಲೋರು, ಹಾಗೆ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನ್ ಹಾಕಿದ್ದೀನಿ. ಇದು ಮನೇಲೇ ಮಾಡಿರುವಂಥ ಅಚ್ಚ ಖಾರದ ಪುಡಿ, ಸ್ವಲ್ಪ ತರಿ ತರಿಯಾಗೇ ಇದೆ, ಪರವಾಗಿಲ್ಲ, ಅಡ್ಜಸ್ಟ್ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇಷ್ಟನ್ನು ನೀಟಾಗಿ ಮಿಕ್ಸ್ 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 ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಕೋದೇ ಬೇಡ. ಆ ಕ್ಯಾಬೇಜ್ ಏನು ತೊಳೆದಿರ್ತೀವಿ ಅದರಲ್ಲಿ ಇರುವಂಥ ಮಾಯ್ಶ್ಚರೈಸ್ಗೆ ಸಾಕಾಗುತ್ತೆ ಅಷ್ಟೇ. ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡೋಣ. ಉಪ್ಪು ಹಾಕಿರೋದ್ರಿಂದ ಉಪ್ಪು ನೀರು ಬಿಟ್ಕೊಳ್ಳುತ್ತೆ. ಈಗ ಟೊಮೆಟೊ ಬೆಂದಿದೆ, ಕೂಲಾಗಿದೆ. ಅದರಲ್ಲಿ ಸ್ಕಿನ್ ಔಟ್ ಮಾಡ್ಕೊಳ್ಳೋಣ. ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಸ್ವಲ್ಪ ಅದನ್ನು ನೀರಿಗೆ ಹಾಕ್ಕೊಂಡು ಸ್ವಲ್ಪ ಕಿವುಚಿದ್ರೆ ಅದರಿಂದ ಸ್ವಲ್ಪ ಪಲ್ಪ್ ಬರುತ್ತೆ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಇದು ತಣ್ಣಗಾದ ಮೇಲೆ ಮಿಕ್ಸಿಗೆ ಹಾಕ್ಕೋಬೇಕು. ನೀರೆಲ್ಲ ತೆಗೆದುಬಿಟ್ಟು ಬರೀ ಟೊಮೆಟೊ ಮಾತ್ರ ಮಿಕ್ಸಿಗೆ ಹಾಕ್ಕೊಂಡು ನೋಡಿ, ಆ ಸಿಪ್ಪೆನ ಒಂದು ಸ್ವಲ್ಪ ಈ ಥರ ಸ್ಕ್ವೀಸ್ ಮಾಡಿದ್ರೆ, ಕಿವುಚಿದ್ರೆ ಅದರಲ್ಲಿ ಪಲ್ಪ್ ಬರುತ್ತೆ. ಅದನ್ನು ಹಿಂಡಿ ತೆಗೆದುಬಿಟ್ಟು ಸಿಪ್ಪೆ ಬಿಸಾಕಿಬಿಟ್ಟು ನೀರನ್ನು ಬಳಸ್ಕೋಬೋದು, ವೇಸ್ಟ್ ಮಾಡಬಾರ್ದು ಅನ್ನೋದಕ್ಕೋಸ್ಕರ. ನೋಡಿ, ಅಷ್ಟೊಂದು ಟೊಮೆಟೊ ಪಲ್ಪ್ ಸಿಗುತ್ತೆ. ಸೊ ಇವಾಗ ನಾನು ಅಚ್ಚ ಖಾರದ ಪುಡಿ ಮಾಡ್ಕೊಂಡಿದ್ದೆ ಮಿಕ್ಸಿನಲ್ಲಿ, ಮೆಣಸಿನ್ಕಾಯಿ ರುಬ್ಕೊಂಡಿದ್ದೆ, ಅದೇ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಬೇಯಿಸಿರೋ ಟೊಮೆಟೊ, ಬೇಯಿಸಿ ತಣ್ಣಗೆ ಮಾಡಿರೋ ಟೊಮೆಟೊನ, ಬರೀ ಟೊಮೆಟೊ ಮಾತ್ರ, ನೀರು ಹಾಕಿದ್ರೆ ಹಾರುತ್ತೆ, ಸಿಡಿಯುತ್ತೆ. ನೋಡಿ ಇವಾಗ ಸ್ಟ್ರೈನ್ ಮಾಡ್ಕೋಬೇಕು. ರುಬ್ಕೊಂಡು ಬಂದಾಯಿತು, ಸ್ಟ್ರೈನ್ ಮಾಡ್ಕೊಳ್ಳೋಣ. ನೀಟಾಗಿ ಇದರಲ್ಲಿರೋ ಬೀಜ ಎಲ್ಲ ಬಂದ್ಬಿಡುತ್ತೆ, ಅದನ್ನು ಕೂಡ ನೀಟಾಗಿ ಶೋಧಿಸ್ಕೊಳ್ಳೋಣ. ಶೋಧಿಸ್ಕೊಂಡು ಬರೀ ಪಲ್ಪ್ ಮಾತ್ರ ಉಳ್ಕೊಳ್ಳುತ್ತೆ, ಅದನ್ನು ಕೂಡ ಬೇಯಕ್ಕಿಡೋಣ. ನೀಟಾಗಿ ಈ ಥರ ನೋಡಿ, ಬೀಜ ಉಳಿದಿರೋ ಸಿಪ್ಪೆ ಆಗಲಿ, ಗಟ್ಟಿ ಇರೋವಂಥ ಏನು ಅಂಶ ಆಗಲಿ, ಇದೆಲ್ಲ ತೆಗೆದುಬಿಟ್ರೆ ಅದು ಸಿಗಲ್ಲ ಸಾಸಲ್ಲಿ. ಇವಾಗ ಇಷ್ಟಾಗಿದೆ ನೋಡಿ, ಕಲಸಿಟ್ಟಿರೋದು ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಈಗ ಮಿಕ್ಸಿ ಅಲ್ಲ ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಇಟ್ಕೊಂಡು ಎಣ್ಣೆ ಕಾದ ಮೇಲೆ ಗೋಬಿನ ಬಿಡ್ತಾಯಿದ್ದೀನಿ. ಇಷ್ಟಿಷ್ಟೇ ಬಿಟ್ಕೊಂಡು ಕಾದಿರೋ ಎಣ್ಣೆಗೆ ಚೆನ್ನಾಗಿ ಕೆಂಪಗೆ ಕ್ರಿಸ್ಪಾಗೋವರೆಗೂ ಕರಿಬೇಕು ಎಣ್ಣೆ ಒಳಗೆ. ನೋಡಿ ಚೆನ್ನಾಗಿ ಬೇಯ್ತಾ ಇದೆ ಗೋಬಿ. ಈಗ ಒಂದು ಕಡೆ ಸಾಸ್ ಕೂಡ ಬೇಯೋಕ್ಕಿಟ್ಟಿದ್ದೀನಿ. ಈ ನೊರೆ ಎಲ್ಲ ಕಮ್ಮಿ ಆಗುತ್ತೆ ಬೆಂದಾದಮೇಲೆ, ನೊರೆ ಎಲ್ಲ ಕಮ್ಮಿ ಆಗುತ್ತೆ. ಅಂದರೆ ಸೋಡಾ ಬೇಕಿಂಗ್ ಪೌಡ್ರ್ ಏನೂ ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಗೋಬಿ ರೆಡಿಯಾಗಿದೆ ಅಂತ. ನಾನು ಇದನ್ನು ಮತ್ತೆ ಲಾಸ್ಟಿಗೆ ಸಾಸ್ ಏನು ಮಾಡಿದ್ದೆ, ಅದು ಹೇಗೆ ಮಾಡಿದೆ ಎಲ್ಲದನ್ನು ಹಾಕಿ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ, ಯಾವ ಥರ ಮಂಚೂರಿಯನ್ ಫ್ರೈ ಲಾಸ್ಟಲ್ಲಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾಯಿದ್ದೀನಿ. ಇವಾಗ ಒಂದು ಕಡಾಯಿ ಬಿಸಿ ಮಾಡಿಕೊಂಡು ಅದಕ್ಕೆ 1-2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ ಹಾಗೆ ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಳ್ಳೋಣ. ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 1/4 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಆವಾಗಲೇ ಏನು ಮಾಡಿಟ್ಕೊಂಡಿದ್ನಲ್ಲ ಟೊಮೆಟೊ ಸಾಸ್, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಆರಿಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡ್ರೆ ಖಾರಕ್ಕೆ ಸರಿ ಹೋಗುತ್ತೆ. ಖಾರ ತಿನ್ನೋರು ಇಲ್ಲೇ 2 ಹಸಿಮೆಣಸಿನ್ಕಾಯಿನೂ ಸಣ್ಣದಾಗಿ ಹೆಚ್ಚು ಹಾಕೋಬೋದು, ಅಚ್ಚ ಖಾರದ ಪುಡಿನೂ ಸೇರಿಸ್ಕೋಬೋದು. ಖಾರ ಕಮ್ಮಿ ತಿನ್ನೋದ್ರಿಂದ, ಮಕ್ಕಳು ತಿನ್ನೋದ್ರಿಂದ ನಾನು ಖಾರ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ. ನೀವು ಬೇಕಿದ್ರೆ ಖಾರ ಹಾಕ್ಕೊಳ್ಳಿ. ಇಲ್ಲಿ ಇವಾಗ ಟೊಮೆಟೊ ಸಾಸ್, ಅಂಗಡಿಯಲ್ಲಿ ಸಿಗುವಂಥ ಟೊಮೆಟೊ ಸಾಸ್ ಕೂಡ ಹಾಕೋತಾ ಇದ್ದೀನಿ. ನಾನು ಮನೆಯಲ್ಲೇ ತಯಾರಿಸಿರೋ ಟೊಮೆಟೊ ಸಾಸ್ ಕೂಡ ಹಾಕಿದೆ. ಇಲ್ಲಿ ಸ್ವಲ್ಪ ಲಿಕ್ವಿಡಿಶಾಗಿ ಬಂತು. ಈಗ ಇದರೊಳಗಡೆ ಏನು ಕರೆದಿಟ್ಕೊಂಡಿದ್ವಲ್ಲ ಗೋಬಿನ, ಅದನ್ನು ಹಾಕೋಣ. ನೋಡಿ, ಸ್ವಲ್ಪ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಬೇಕಂದರೆ ಹಾಕೋಬೋದು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋಬೋದು, ಸ್ಪ್ರಿಂಗ್ ಆನಿಯನ್ ಇದ್ದರೂ ಹಾಕೋಬೋದು. ಇಲ್ಲಿ ಕರೆದಿಟ್ಟಿದ್ದೀವಿ, ಹೆಂಗೆ ಕ್ರಿಸ್ಪಾಗಿದೆ ನೋಡಿ, ತುಂಬ ಚೆನ್ನಾಗಾಗಿದೆ. ಈಗ ಅದಷ್ಟು ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಒಂದು ಒಳ್ಳೆ ಮಿಕ್ಸ್ ಕೊಟ್ಟರೆ ಮಂಚೂರಿಯನ್ ಪತ್ತಾ ಗೋಬಿ ಅಂತಾರೆ, ಎಲೆ ಕೋಸಿನ ಮಂಚೂರಿಯನ್ ರೆಡಿಯಾಗುತ್ತೆ. ಈಗ ಬಿಸಿ ಬಿಸಿಯಾಗಿ ತಟ್ಟೆಗೆ ಹಾಕ್ಕೊಂಡು ತಿಂತಾಯಿದ್ದರೆ ವಾಹ್, ಚಳಿಗೆ ಮಳೆ ಬರ್ತಾಯಿದೆ, ಮಳೆಗೆ ಎಷ್ಟು ಒಳ್ಳೆ ರುಚಿ ಬಂತು ಅಂದರೆ ನೋಡಿ, ಎಷ್ಟು ಚೆನ್ನಾಗಿ ಲಿಕ್ವಿಡಿಶಾಗಿ ಅಂಗಡಿನಲ್ಲಿ ಮಾಡಿಕೊಡುವಂತಹ ಅದೇ ಸೇಮ್ ಅದೇ ರೀತಿ ಅದೇ ಟೇಸ್ಟು ಅದೇ ಕಲರು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಮೇಲೆ ಸ್ವಲ್ಪ ಕಟ್ ಮಾಡಿರೋವಂಥ ಕ್ಯಾಪ್ಸಿಕಮ್ಮು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ಪ್ರಿಂಗ್ ಆನಿಯನ್, ನಿಮ್ಮಿಷ್ಟ ಏನು ಹಸಿಮೆಣ್ಸಿನ್ಕಾಯಿನ ಕೂಡ ಹಾಕ್ಕೋಬೋದು. ಇವಾಗ ತಿನ್ನೋಣ ಬನ್ನಿ ಎಲ್ಲರೂ. ಹೇಗಿತ್ತು ಅಂದರೆ ಸಖತ್ತಾಗಿತ್ತು, ಸೂಪರಾಗಿತ್ತು, ವಾವ್ ಅನ್ನೋ ಥರ ಇತ್ತು. ನೋಡಿ ಯಾವ ಥರ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಇದೇ ಥರ ನೀವು ಮಾಡ್ಕೊಂಡು ತಿನ್ನಿ, ಮರಿಬೇಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಪ್ರೋತ್ಸಾಹ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ ಈ ರೆಸಿಪಿ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಹೋಗಿ ಬರಲಾ? ಬಾಯ್.